ರೈತ ಏನ್ ಚಿನ್ನ ಕೇಳ್ತಾವನ, ಬೆಳ್ಳಿ ಕೇಳ್ತಾವನ, ಅಥವಾ ನೀವು ರಾಜಕಾರಣಿಗಳು ಒಡೆದಿಕೊಂಡಿದ್ದೀರಲ್ಲ ಭ್ರಷ್ಟಾಚಾರದ ಹಣ, ಅದ್ರಲ್ಲಿ ನಮ್ಗೊಂದು ಪಾಲ್ ಕೊಡಿ ಅಂತ ಕೇಳ್ತಾ ಇದಾರ? ದುಡ್ಕೊಂಡ್ ತಿಂತೀವಿ ಸ್ವಾಮಿ, ಬಿಸಿಲು ಚಳಿ ಮಳೆ ಗಾಳಿ ಅಂದೇ ನಮ್ಮ ಭೂಮಿಗಳಲ್ಲಿ ನಾವು ಬೆಳ್ಕೊಂಡ್ ತಿಂತೀವಿ, ನಮಗೊಂದು ಮೂಟೆ ಯೂರಿಯಾ ಕೊಡಿ ಸ್ವಾಮಿ ಅಂತ ಕೇಳಿದ್ರೆ ಆ ರೈತನ ನೀವು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಸರತಿ ಸಾಲನ್ನ ನಿಲ್ಲಿಸ್ತೀರಾ? ಯಾರೋ ಒಬ್ಬ ಐಷಾರಾಮಿ ಜೀವನ ಕಟ್ಕೊಬೇಕು ಅಂತ ಹೇಳ್ಬಿಟ್ಟು ನಿಮ್ಮನ್ನ ಬುಟ್ಟಿಗೆ ಹಾಕೊಂಡು ನಿಮ್ಮ ಅಷ್ಟು ವ್ಯವಸ್ಥೆಗಳನ್ನ ಸರಿಪಡಿಸ್ಕೊಂಡು ನಿಮ್ಮ ಹೆಂಡತಿ ಮಕ್ಕಳಿಗೆ ಚಿನ್ನದ ಮಾಂಗಲ್ಯ, ಐಷಾರಾಮಿ ಕಾರು, ಐಷಾರಾಮಿ ಬಂಗ್ಲೆ, ನಿಮ್ಮ ಐಷಾರಾಮಿ ಜೀವನಕ್ಕೆ ನೀವು ಇವತ್ತು ರೈತರಿಗೆ ಸಿಗುವಂತಹ ಯೂರಿಯಾನ ತಗೊಂಬಂದ್ಬಿಟ್ಟು ನೀವು ಗೋಡೌನ್ ನಲ್ಲಿ ಸ್ಟಾಕ್ ಮಾಡ್ಕೊಂಡು ಬ್ಲ್ಯಾಕ್ ಮಾರ್ತೀರಾ ಅಂತ ಹೇಳಿದ್ರೆ ನಾಚಿಕೆ ಆಗಬೇಕು ನಿಮ್ಮಂತ ಅಧಿಕಾರಿಗಳಿಗೆ. ನಾನು ಅನ್ನ ತಿನ್ನೋ ಜನ ಅಂತ ನಾನು ಹೇಳೋದಿಲ್ಲ, ಯಾಕಂತ ಹೇಳಿದ್ರೆ ನಿಜವಾಗ್ಲೂ ಆತ ಅನ್ನ ತಿಂದಿದ್ರೆ ಈ ಕೆಲಸವನ್ನ ರೈತರ ವಿಚಾರದಲ್ಲಿ ಮಾಡ್ತಾ ಇರಲಿಲ್ಲ. ಹಾಗಾಗಿ ಅವರು ಅನ್ನ ತಿನ್ನಲ್ಲ, ಬೇರೆ ಏನೋ ತಿಂತಾನೆ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಅನ್ನ ತಿಂದೇ ಇರುವಂತಹ ಈ ವ್ಯಕ್ತಿಗಳನ್ನ ಬಹು ದೊಡ್ಡ ಕಠಿಣವಾದಂತಹ ಶಿಕ್ಷೆಯನ್ನ ಕೊಡಬೇಕು ಅನ್ನೋದು ನನ್ನ. ಚುನಾವಣೆ ಬರೋದು ಸಮಾಜನ ಉದ್ಧಾರ ಮಾಡೋದಕ್ಕೋಸ್ಕರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿರೋದು ನೀವು ಜಾತಿ ಆಧಾರದಲ್ಲಿ ಮತ ಚಲಾವಣೆ ಮಾಡಿ ಅಂತ ಅಲ್ಲ. ಅವ್ರು ಕೊಡುವಂತಹ 2000 ಅಥವಾ 3000 ಹಣನ 5 ವರ್ಷಕ್ಕೆ ಡಿವೈಡ್ ಮಾಡಿ, ಒಂದು ದಿವಸಕ್ಕೆ ನಿಮ್ಗೆ ಎಷ್ಟಾಯ್ತು ಅಂತ, ಅಷ್ಟೇ ನಿಮ್ಮ ಯೋಗ್ಯತೆ. ಸಹಕಾರ ಸಂಘದ ಚುನಾವಣೆಗಳು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಆಗ್ತಾ ಇದೆ. ಸಹಕಾರ ಸಂಘದ ಚುನಾವಣೆಗಳಲ್ಲಿ ಇವತ್ತು ವ್ಯಾಪಾರ ಆಗ್ತಾ ಇದೆ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಶೇಷವಾದಂತಹ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಮೊದಲಿಗೆ ಸ್ವಾಗತವನ್ನ ಹೇಳ್ತೇನೆ. ತಮಗೆಲ್ಲ ಗೊತ್ತಿರ್ಬೋದು, ಕೆಲವು ದಿನಗಳ ಹಿಂದಷ್ಟೇ ರೈತರ ವಿಚಾರದಲ್ಲಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳ ನಡುವೆ ಬಹಳ ದೊಡ್ಡ ಮಟ್ಟದ ಒಂದು ಗುದ್ದಾಟವೇ ಪ್ರಾರಂಭವಾಗಿತ್ತು. ಗುದ್ದಾಟ ಅಂತ ಹೇಳೋದಕ್ಕಿಂತ ಕೆಸರೆರಚಾಟ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಕಾರಣ, ಯೂರಿಯಾ ರೈತನಿಗೆ ಬಹಳ ಪ್ರಾಮುಖ್ಯತೆಯನ್ನ ಕೊಡುವಂತಹ ವಸ್ತು ಯೂರಿಯಾ. ಒಂದು ಯೂರಿಯಾ ಮೂಟೆಯನ್ನ ಒಬ್ಬ ರೈತ ಖರೀದಿ ಮಾಡಬೇಕು ಅಂತ ಹೇಳಿದ್ರೆ ಪ್ರತಿ ಒಂದು ಸಹಕಾರ ಸಂಘಗಳ ಮುಂದೆ ಬೆಳಗ್ಗೆಯಿಂದ ಸಂಜೆವರೆಗೂ ಆತ ತಿಂತಾನೋ ತಿನ್ನಲ್ವೋ ಏನೋ ಪಾಪ ಅವನ ಕಷ್ಟನೋ ಸುಖನೋ ಏನೆಲ್ಲ ಇರ್ತದೋ ಪಾಪಚಿ ಆ ರೈತರಿಗೆ ಬಂದು ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಒಂದು ಮೂಟೆ ಯೂರಿಯಾಗೋಸ್ಕರ ಕಾಯ್ತಾರೆ. 2000 ಸಮಥಿಂಗ್ ಚೇಂಜ್, 200 300 ಏನೋ ಇದೆ, 2200 300 ಏನೋ ಇದೆ ಅದು. ಆ ಒಂದು ಬೆಲೆ ಆ ಮೂಟೆ ಮೇಲೆ ಇರುವಂಥದ್ದು. ಆ ಮೂಟೆಯನ್ನ ಸರ್ಕಾರ ಸಬ್ಸಿಡಿ ಮೂಲಕ ರೈತರಿಗೆ 200 ಅಥವಾ 230 40 ಆ ಒಂದು ನಿಗದಿತ ಬೆಲೆಯಲ್ಲಿ ಕೊಡ್ತಾರೆ ಅನ್ನುವಂತ ಒಂದು ಆಸೆ ಹಂಬಲ ರೈತರಿಗಿರುತ್ತೆ. ಹಾಗಾಗಿ ರೈತ ಸಹಕಾರ ಸಂಘಗಳ ಮುಂಭಾಗದಲ್ಲಿ ಬಂದು ಸರತಿ ಸಾಲಿನಲ್ಲಿ ನಿಂತು ಆ ಮೂಟೆಗಳನ್ನ ತನ್ನ ಜಮೀನಿಗೆ ಕೊಂಡೊಯ್ಯೋದಕ್ಕೆ ಕಾತುರದಿಂದ ಕಾಯ್ತಾ ಇರ್ತಾನೆ. ಎಷ್ಟೋ ರೈತರಿಗೆ ಆ ಮೂಟೆಗಳು ಸಿಗೋದೇ ಇಲ್ಲ.
ಸರತಿ ಸಾಲಿನಲ್ಲಿ ನಿಂತ್ಕೊಂಡ್ರು ಸಹ ಮೂಟೆಗಳು ಸಿಗಲ್ಲ. ಸಹಕಾರ ಸಂಘದ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಸ್ಟಾಕ್ ಇಲ್ಲ, ಸ್ಟಾಕ್ ಖಾಲಿಯಾಗಿದೆ, ಸ್ಟಾಕ್ ಬಂದ್ಮೇಲೆ ವಿಚಾರ ಮುಟ್ಟಿಸ್ತೀವಿ, ಮತ್ತೆ ಬಂದು ತಗೊಂಡೋಗಿ ಅನ್ನುವಂಥ ಉತ್ತರವನ್ನ ಕೊಡ್ತಾರೆ. ಇದು ನಾವು ನೋಡ್ತಾ ಬಂದಿರುವಂಥದ್ದು. ಈ ಒಂದು ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟದ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳ ನಡುವೆ ಒಂದು ಕೆಸರೆರಚಾಟ ಪ್ರಾರಂಭವಾಯಿತು. ರೈತರ ಯೂರಿಯಾ ವಿಚಾರದಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಬೆರಳು ತೋರಿಸ್ತು, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಬೆರಳು ತೋರಿಸ್ತು. ಇವರ ಇಬ್ಬರ ಕಿತ್ತಾಟದಲ್ಲಿ ಕಡೆಗೆ ರೈತ ಬೀದಿಗೆ ಬಂದು ಪ್ರತಿಭಟನೆ ಮಾಡುವಂತಹ ಅನಿವಾರ್ಯತೆ ಸಹ ಸೃಷ್ಟಿಯಾಯಿತು ಯೂರಿಯಾಗೋಸ್ಕರ. ಸದಾ ಒಬ್ಬ ರೈತ ಅನ್ನದಾತ, ಇಡೀ ವಿಶ್ವಕ್ಕೆ ಅನ್ನವನ್ನು ಕೊಡುವಂತಹ ಅನ್ನದಾತ ಬೀದಿಗೆ ಇಳಿದು ತನ್ನ ಜಮೀನಿನಲ್ಲಿ ಒಂದು ದವಸ ಧಾನ್ಯ ಬೆಳೆಯನ್ನ ಬೆಳೆಯೋದಕ್ಕೆ ಒಂದು ಹೋರಾಟ ಮಾಡಬೇಕು ಅಂತ ಹೇಳಿದ್ರೆ, ಈ ರಾಜ್ಯವನ್ನ ನಡೆಸುವಂತಹ ರಾಜಕಾರಣಿಗಳು, ಕೇಂದ್ರ ಸರ್ಕಾರದಲ್ಲಿ ಇಡೀ ದೇಶವನ್ನ ನಡೆಸುವಂತಹ ರಾಜಕಾರಣಿಗಳು ಯಾವ ಫುಡ್ ಅನ್ನ ತಿಂತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇಡೀ ಪ್ರಪಂಚದಲ್ಲಿ ನೀವೇನೇ ಮಾಡಿದ್ರು ಆಕಾಶದಿಂದ ಉದುರೋಲ್ಲ, ಎಲ್ಲ ಭೂಮಿಯಲ್ಲಿ ಉತ್ಪತ್ತಿ ಮಾಡುವಂಥದ್ದೇ. ಅದನ್ನ ಮಾಡೋದು ಯಾರು? ಒಬ್ಬ ರೈತ. ಈ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ. ಆ ಬೆನ್ನನ್ನ ಮುರಿಯುವಂತ ಕೆಲಸ ಇವತ್ತು ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಕೆಲವೊಂದು ಸಂಸ್ಥೆಗಳ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಏನಕ್ಕಪ್ಪ ಈ ವಿಚಾರವನ್ನ ನಾನು ಈಗ ಮಾತಾಡ್ತಾ ಇದ್ದೀನಿ ಅಂತ ತಮಗೆ ಗೊಂದಲ ಆಗಬಹುದು. ದಾಸನಪುರ ಹೋಬಳಿ ಗೆಜಗದಹಳ್ಳಿ ಶಿವನ ನಗರನೋ ಶಿವನ್ಪುರನೋ ಏನೋ ಅದು ಗ್ರಾಮ, ಬೆಂಗಳೂರು ಉತ್ತರ ತಾಲೂಕು. ಅಲ್ಲಿ ಕೇರಳ ಮೂಲದ ಒಬ್ಬ ವ್ಯಕ್ತಿ 190 ಟನ್ಗಳಷ್ಟು ಯೂರಿಯಾವನ್ನ ಸಂಗ್ರಹ ಮಾಡಿ ಇಟ್ಟಿರ್ತಾನೆ. ಸೊ ಅದನ್ನ ಜಂಟಿ ಕಾರ್ಯಾಚರಣೆಯಲ್ಲಿ DRI ಹಾಗೂ ಸರ್ಕಾರಿ ಸಂಸ್ಥೆಗಳು ರೈಡ್ ಮಾಡ್ತಾರೆ. ರೈಡ್ ಮಾಡಿದಂತಹ ಸಂದರ್ಭದಲ್ಲಿ ನಿಜಕ್ಕೂ ಬಹಳ ಶಾಕಿಂಗ್ ಆಗಿರುತ್ತೆ. ಆ ದೃಶ್ಯಗಳು ಪಕ್ಕದಲ್ಲಿ ಹೋಗ್ತಾ ಇದೆ, ತಾವು ನೋಡಬಹುದು ಯಾವ ದೊಡ್ಡ ಮಟ್ಟದಲ್ಲಿ ಇವತ್ತು ಯೂರಿಯಾವನ್ನ ಸಂಗ್ರಹ ಮಾಡಿ ಒಂದು ಗೋಡೌನ್ನಲ್ಲಿ ಇಟ್ಟಿದ್ದಾರೆ. 190 ಟನ್ಗಳಷ್ಟು ಅಂತ ಹೇಳಿದ್ರೆ ರೈತನ ಬೆನ್ನನ್ನ ಮುರಿಯೋದು ಅಂದ್ರೆ ಇದೆ. ಈ ಒಂದು ಯೂರಿಯಾ ಮೂಟೆಗಳು ಇಲ್ಲಿಗೆ ಹೇಗೆ ಬಂದವು? ಕೇಂದ್ರ ಸರ್ಕಾರದಿಂದ ಬರುವಂತಹ ಈ ಯೂರಿಯಾ ಮೂಟೆಗಳನ್ನ ತಂದು ಇಲ್ಲಿ ಚೀಲಗಳನ್ನ ಬದಲಾವಣೆ ಮಾಡಿ ಬೇರೆ ಚೀಲಗಳಲ್ಲಿ ಅದನ್ನ ಭರ್ತಿ ಮಾಡಿ ಅದನ್ನ ರೈತರಿಗೆ 1,500 ಅಥವಾ 2,000 ರೂಪಾಯಿಗಳಿಗೆ ಬ್ಲ್ಯಾಕ್ ನಲ್ಲಿ ಮಾರಾಟ ಮಾಡ್ತಾ ಇದ್ರು ಅನ್ನುವಂತಹ ಮಾಹಿತಿಯನ್ನು ಅಧಿಕಾರಿಗಳು ನಮಗೆ ಕೊಟ್ಟಿರುವಂತದ್ದು.
ಸ್ವತಃ ನಾನೇ ಆ ಒಂದು ಗೋದಾಮಿಗೆ ಹೋದಂತ ಸಂದರ್ಭದಲ್ಲಿ ನಿಜಕ್ಕೂ ಬಹಳ ಆಶ್ಚರ್ಯ ಆಯಿತು ಆ ಒಂದು ದೃಶ್ಯವನ್ನ ನೋಡಿ. ರೈತರು ಒಂದು ಮೂಟೆ ಯೂರಿಯಾಗೋಸ್ಕರ ಆ ಸರತಿ ಸಾಲಿನಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ನಿಲ್ತಾರೆ. ಇಲ್ಲಿ ನೋಡಿದ್ರೆ ಗೋಡನಲ್ಲಿ ಟನ್ಗಟ್ಟಲೆ ಸ್ಟಾಕ್ ಬಿದ್ದಿದೆ. ರೈತ ಉದ್ಧಾರ ಆಗುವ ಎಲ್ಲಾಗ್ತಾನೆ? ರೈತರ ಸಾವು ನಿಲ್ಬೇಕು ಅಂತಂದ್ರೆ ಹೇಗೆ ಸಾಧ್ಯ? ರೈತ ಏನ್ ಚಿನ್ನ ಕೇಳ್ತಾವನ, ಬೆಳ್ಳಿ ಕೇಳ್ತಾವನ, ಅಥವಾ ನೀವು ರಾಜಕಾರಣಿಗಳು ಒಡೆದಿಕೊಂಡಿದ್ದೀರಲ್ಲ ಭ್ರಷ್ಟಾಚಾರದ ಹಣ, ಅದ್ರಲ್ಲಿ ನಮ್ಗೊಂದು ಪಾಲ್ ಕೊಡಿ ಅಂತ ಕೇಳ್ತಾ ಇದಾರ? ದುಡ್ಕೊಂಡ್ ತಿಂತೀವಿ ಸ್ವಾಮಿ, ಬಿಸಿಲು ಚಳಿ ಮಳೆ ಗಾಳಿ ಅಂದೇ ನಮ್ಮ ಭೂಮಿಗಳಲ್ಲಿ ನಾವು ಬೆಳ್ಕೊಂಡ್ ತಿಂತೀವಿ, ನಮಗೊಂದು ಮೂಟೆ ಯೂರಿಯಾ ಕೊಡಿ ಸ್ವಾಮಿ ಅಂತ ಕೇಳಿದ್ರೆ ಆ ರೈತನ ನೀವು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಸರತಿ ಸಾಲಿನಲ್ಲಿ ನಿಲ್ಲಿಸ್ತೀರಾ? ಯಾರೋ ಒಬ್ಬ ಐಷಾರಾಮಿ ಜೀವನ ಕಟ್ಕೊಬೇಕು ಅಂತ ಹೇಳ್ಬಿಟ್ಟು ನಿಮ್ಮನ್ನ ಬುಟ್ಟಿಗೆ ಹಾಕೊಂಡು ನಿಮ್ಮ ಅಷ್ಟು ವ್ಯವಸ್ಥೆಗಳನ್ನ ಸರಿಪಡಿಸ್ಕೊಂಡು ನಿಮ್ಮ ಹೆಂಡತಿ ಮಕ್ಕಳಿಗೆ ಚಿನ್ನದ ಮಾಂಗಲ್ಯ, ಐಷಾರಾಮಿ ಕಾರು, ಐಷಾರಾಮಿ ಬಂಗ್ಲೆ, ನಿಮ್ಮ ಐಷಾರಾಮಿ ಜೀವನಕ್ಕೆ ನೀವು ಇವತ್ತು ರೈತರಿಗೆ ಸಿಗುವಂತಹ ಯೂರಿಯಾನ ತಗೊಂಬಂದ್ಬಿಟ್ಟು ನೀವು ಗೋಡೌನ್ ನಲ್ಲಿ ಸ್ಟಾಕ್ ಮಾಡ್ಕೊಂಡು ಬ್ಲ್ಯಾಕ್ ಮಾರ್ತೀರಾ ಅಂತ ಹೇಳಿದ್ರೆ ನಾಚಿಕೆ ಆಗಬೇಕು ನಿಮ್ಮಂತ ಅಧಿಕಾರಿಗಳಿಗೆ. 200 ರೂಗೆ ರೈತರಿಗೆ ಸಿಗಬೇಕಾದ ಯೂರಿಯಾ 1.5 ರೂಗೆ ಅಕ್ರಮವಾಗಿ ಮಾರಾಟ ಆಗ್ತಾ ಇದೆ. ಇಲ್ಲಿ ಬೆಂಗಳೂರಿನ ಹೊರವಲಯ ಯಲಹಂಕ ವಿಧಾನಸಭಾ ಕ್ಷೇತ್ರದ ದಾಸನಪುರ ಹೋಬಳಿ ಗೆಜಗದಹಳ್ಳಿಯಲ್ಲಿ ಈ ಒಂದು ಗೋದಾಮು ಕಳ್ಳ ಸಾಗಾಟಕ್ಕೆ ಬಳಕೆ ಆಗ್ತಾ ಇದೆ. ರೈತರಿಗೆ ಕೊಡಬೇಕಿದ್ದ ಯೂರಿಯಾ ಅಕ್ರಮವಾಗಿ ಕಳ್ಳರ ಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ. ಇದನ್ನ ಕಂಡಂತಹ ಅಧಿಕಾರಿಗಳು ಗೋಡೌನ್ ಮೇಲೆ ದಾಳಿ ನಡೆಸಿದ್ದಾರೆ. DRI ತಂಡದಿಂದ 190 ಟನ್ ಯೂರಿಯಾ ವಶಪಡಿಸಿಕೊಂಡಿದೆ. ಯೂರಿಯಾವನ್ನ ರೈತರಿಗೆ ಸಬ್ಸಿಡಿಯಲ್ಲಿ ಕೊಡಲಾಗ್ತಾ ಇತ್ತು. ರೈತರಿಗೆ ಸಬ್ಸಿಡಿಯಲ್ಲಿ ಕೊಡುವ ಯೂರಿಯಾವನ್ನು ಅಕ್ರಮವಾಗಿ ಸಾಗಾಟ ಮಾಡಲಾಗ್ತಾ ಇತ್ತು. 200 ರೂಪಾಯಿಗೆ ರೈತರಿಗೆ ಸಿಗಬೇಕಾದ ಯೂರಿಯಾ ಕಮರ್ಷಿಯಲ್ಗೆ ಮಾರಾಟವಾಗ್ತಾ ಇದೆ. ರೈತರ ಯೂರಿಯಾವನ್ನು ಕೃಷಿ ಇಲಾಖೆ ಮೂಲಕ ಕದ್ದು ಇಲ್ಲಿಗೆ ತಂದು ಡೀಲ್ ಮಾಡ್ತಾ ಇದ್ದಾರೆ ಮಹಾನುಭಾವರು. ಅವ್ರ ಹೊಟ್ಟೆ ತಣ್ಣಗಿರ್ಬೇಕು. ಡೀಲ್ ಮಾಡಿ ತಂದ ಚೀಲ ಬದಲಾವಣೆ ಮಾಡ್ತಾರೆ. 200 ರೂಪಾಯಿ ಯೂರಿಯಾನ 1,500ರಿಂದ 2,000 ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಇದರ ಒಂದು ಖಚಿತ ಮಾಹಿತಿಯನ್ನ ಆಧರಿಸಿ ಬಂದಂತಹ ಅಧಿಕಾರಿಗಳು PM subsidy ಯೂರಿಯಾವನ್ನ ರಾಜ್ಯದ ಕೃಷಿ ಇಲಾಖೆಗೆ ವರ್ಗಾವಣೆ ಮಾಡ್ತಿರ್ತಾರೆ. ಅದನ್ನ ಕೃಷಿ ಇಲಾಖೆ ಮೂಲಕ ಜನರಿಗೆ ಮಾರಾಟ ಮಾಡಬೇಕು. ಆದ್ರೆ ಕಳ್ಳರ ಸಂತೆಯಲ್ಲಿ ಮಾರಾಟ ಮಾಡಲು ಯತ್ನ ನಡೆಸಿದ್ದಾರೆ. ಎಲ್ಲಿ? ಅಡಕಮಾರನಹಳ್ಳಿ ಅನ್ನುವಂತಹ ಒಂದು ಗ್ರಾಮ ಯಲಹಂಕ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ. ಮಾನ್ಯ ವಿಶ್ವನಾಥ್ ಅವರು ಅಲ್ಲಿ ಶಾಸಕರಾಗಿದ್ದಾರೆ. ದಾಸನಪುರ ಹೋಬಳಿ ಗೆಜಗದಹಳ್ಳಿ. ಆ ಒಂದು ಗೋಡನ್ ಮೇಲೆ ದಿಢೀರಾಗಿ ದಾಳಿ ಮಾಡಿದಂತಹ ಸಮಯದಲ್ಲಿ ಬರೋಬ್ಬರಿ 190 ಟನ್ ಯೂರಿಯಾ ವಶಕ್ಕೆ ಪಡೆದು ಆ ಒಂದು ಗೋಡೌನ್ ಅನ್ನ ಸೀಸ್ ಮಾಡಿದ್ದಾರೆ.
ಸೀಸ್ ಮಾಡಿದಂತಹ ಸಂದರ್ಭದಲ್ಲಿ ಪ್ರಕಟಣೆಯನ್ನ ಹಾಕಿದ್ದಾರೆ. ತಾವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಕೇಂದ್ರ ಸರ್ಕಾರದ ಅಧಿಕಾರಿಗಳು, ರಾಜ್ಯ ಸರ್ಕಾರದ ಅಧಿಕಾರಿಗಳು ಆ ಗೋದಾಮಿಗೆ ಸೀಲನ್ನ ಹಾಕಿ ಆ ಒಂದು ಏನು ಸೀಲ್ ಮಾಡಿದ್ದಾರೆ, ಏನು ವಿಚಾರಕ್ಕೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಪ್ರಕಟಣೆಯನ್ನ ಸಹ ಅಲ್ಲಿ ಹಾಕಿದ್ದಾರೆ. ಆ ಗೋಡೌನ್ನಲ್ಲಿ ಇರುವಂತಹ ಚೀಲಗಳನ್ನ ತಾವೀಗಾಗಲೇ ನೋಡ್ತಾ ಇದ್ದೀರಾ, ನೋಡಿದ್ದೀರಾ. ಇಂತಹ ಕಳ್ಳಾಟವನ್ನ ಆಡ್ಕೊಂಡು ರೈತರ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸಕ್ಕೆ ಇವತ್ತು ಹೊಟ್ಟೆಗೆ ಅನ್ನ ತಿನ್ನೋರು ಮಾಡೋ ಕೆಲಸ ಅಲ್ಲ, ಬೇರೆ ಏನೋ ತಿಂತಾ ಇದ್ದಾರೆ, ಹಂಗಾಗಿ ಅವ್ರಿಗೆ ಅವಶ್ಯಕತೆ ಇಲ್ಲ, ಅವ್ರು ಮಾರ್ಕೊಂತಾ ಇದ್ದಾರೆ ಬ್ಲಾಕ್ ಅಲ್ಲಿ ಯೂರಿಯಾನ. ಇದು ಸಮಾಜ, ಇವತ್ತಿನ ಸಮಾಜ. ಇಲ್ಲಿ ವೀಕ್ಷಕರೇ, ಈ ಒಂದು ವಿಚಾರವಾಗಿ ಇವಾಗ ಬಹಳ ಕಾಳಜಿಯಿಂದ, ಪ್ರೀತಿಯಿಂದ ಕೃಷಿ ಭೂಮಿಯಲ್ಲಿ ತನ್ನನ್ನ ತಾನು ತೊಡಗಿಸ್ಕೊಂಡು ಸರ್ಕಾರಿ ಒಂದು ಸೇವೆಯನ್ನ ಸಲ್ಲಿಸಿ ಈಗ ನಿವೃತ್ತಿಯಾದಂತಹ ಒಂದು ಜೀವನವನ್ನ ಕೃಷಿ ಭೂಮಿಯಲ್ಲಿ ತೊಡಗಿಸ್ಕೊಂಡು, ಹಾಗೆ ನೆಲಮಂಗಲದಲ್ಲಿ ಬಹಳ ದೊಡ್ಡ ಮಟ್ಟದ ಒಂದು ವೃಷಭಾವತಿ ಅನ್ನುವಂತಹ ಕೊಳಚೆ ನೀರಿನ ವಿರೋಧವನ್ನ ಮಾಡ್ತಾ ಇರುವಂತಹ ಆ ಒಂದು ಸಂಘದ ಅಧ್ಯಕ್ಷರಾದಂತಹ ಅನ್ನದಾನಯ್ಯ ಅವರು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರನ್ನ ನೇರವಾಗಿ ಮಾತಾಡೋಣ. ಈ ಒಂದು ಸಮಸ್ಯೆ ಆಗಿರೋದು ಎಷ್ಟು ಮಟ್ಟಿಗೆ ಸರಿ ಅಥವಾ ತಪ್ಪು, ಇದರ ಮುಂದೆ ಏನೆಲ್ಲ ಹುನ್ನಾರಗಳಿವೆ, ಈ ತರ ಆದ್ರೆ ರೈತ ಬದುಕೋದು ಹೇಗೆ ಅನ್ನೋದು ನೇರವಾಗಿ, ಯಾಕಂದ್ರೆ ಅವರು ಸಹ ಒಬ್ರು ರೈತರು, ಭೂಮಿಯನ್ನ ಇಟ್ಕೊಂಡು ಉಳುಮೆ ಮಾಡ್ಕೊಂಡು ಜೀವನ ಮಾಡ್ತಾ ಇರುವಂತವ್ರು, ಬೆಳೆದು ತಿಂತಾ ಇದ್ದಾರೆ. ಕೊಂಡು ತಿನ್ನೋದು 50% ಆದ್ರೆ ಬೆಳೆದು ತಿನ್ನೋದು ಇನ್ನು 50%. ಸೊ ಹಾಗಾಗಿ ಕಾರ್ಯಕ್ರಮಕ್ಕೆ ಅವ್ರಿಗೆ ಬರ್ಮಾಡ್ಕೊಳ್ಳೋಣ. ಅಂದನಯ್ಯ ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಮೊದಲಿಗೆ ಸ್ವಾಗತವನ್ನ ಕೋರ್ತೀನಿ.
ವಂದನೆಗಳು.
ಸರ್, ಈಗ ನಾನು ಇಷ್ಟೊತ್ತು ಒಂದು ಯೂರಿಯಾ ವಿಚಾರವಾಗಿ ಮಾತಾಡ್ತಾ ಇದ್ದೆ.
ಹೌದು,
ರೈತರಿಗೆ ಸಿಗಬೇಕಾದಂತಹ ಯೂರಿಯಾ ಕಳ್ಳಾಟದಲ್ಲಿ ಇವತ್ತು ಬ್ಲ್ಯಾಕ್ ಮಾರ್ಕೆಟ್ ನಲ್ಲಿ ಮಾರಾಟ ಆಗ್ತಾ ಇದೆ.
ಹೌದು.
ಅದು 2, 3, 4 ಪಟ್ಟದಷ್ಟು ಹಣ, 1,500, 2,000, 200 ಸಮಥಿಂಗ್ ಚೇಂಜ್ ಅಲ್ಲಿ ಸಿಗುವಂತಹ ಒಂದು ಯೂರಿಯಾ 1,500, 2,000ಕ್ಕೆ ಸಿಗುತ್ತೆ ಅನ್ನೋದಾದ್ರೆ ಇದರ ವಿಚಾರವಾಗಿ ನಿಮ್ಮ ಅಭಿಪ್ರಾಯ ಸರ್?
ನೋಡಿ, ಮೊದಲನೇದಾಗಿ ತಮ್ಮ ಜನಪರ ಕಾಳಜಿಯ ವಾಹಿನಿಗೆ ನನ್ನ ನಮಸ್ಕಾರಗಳು. ಈಗ ನೋಡಿ, ಈ ಒಂದು ಯೂರಿಯಾ, ನಾನು ರೈತ, ನಾನು ಈ ಬಾರಿ 100 ಕ್ವಿಂಟಲ್ ರಾಗಿ ಬೆಳೆದಿದ್ದೀನಿ, 50 ಕ್ವಿಂಟಲ್ ಭತ್ತ ಬೆಳೆದಿದ್ದೀನಿ. ನಾನು ಈ ಒಂದು ನಿಜವಾದ ಕೃಷಿಕನಾಗಿ ನಾನು ಮಾತಾಡಕ್ ಬಯಸ್ತೀನಿ. ನೋಡಿ, ಒಂದು ಮೂಟೆ 45 ಕೆಜಿಯ ಯೂರಿಯಾ ಮುಖಬೆಲೆ 2321 ರೂಪಾಯಿ. ಅದರಲ್ಲಿ ನಮ್ಮ ಕೇಂದ್ರ ಸರ್ಕಾರ 2054 ರೂಪಾಯಿ ಸಬ್ಸಿಡಿ ನೀಡಿ ರೈತರಿಗೆ 267 ರೂಪಾಯಿಗೆ ನಮ್ಮ ಸೊಸೈಟಿ ನಮ್ಮ ಕೇಂದ್ರ ಸರ್ಕಾರ ವಿತರಣೆ ಮಾಡ್ತಾ ಇದೆ ರೈತರಿಗೋಸ್ಕರವಾಗಿ. ಇವತ್ತಿನ ದಿವಸ ನಮ್ಮ ರೈತ ಒಂದು ಮೂಟೆ ಯೂರಿಯಾ ಪಡ್ಕೋಬೇಕಾದ್ರೆ ರಾತ್ರಿ ಹೊತ್ತು ಹೋಗಿ ಕ್ಯೂ ನಿಂತ್ಕೋಬೇಕು. ಯಾಕೆ ಕೃತಕವಾದ ಒಂದು ಬೇಡಿಕೆಯನ್ನು ಏರ್ಪಡಿಸಿ ಈ ರೀತಿ ಕೇಂದ್ರ ಸರ್ಕಾರದಿಂದ ರೈತರಿಗೆ ಒಂದು ವಿತರಣೆ ಆಗ್ತಕ್ಕಂತ ಒಂದು ಯೂರಿಯಾ ಗೊಬ್ಬರವನ್ನ ಈ ನಮ್ಮ ಭ್ರಷ್ಟ ಸರ್ಕಾರಗಳು ಈಗ ಕಳ್ಳ ಸಾಗಣೆದಾರರಿಗೆ ನೀಡಿ ಅದನ್ನ ಇವತ್ತಿನ ದಿವಸ ನಮ್ಮ ರೈತರಿಗೆ ಸುಲಭವಾಗಿ ಸಿಕ್ಕಂತ ಮಾಡಿದರೆ ನಮ್ಮ ಕೇಂದ್ರ ಸರ್ಕಾರದಿಂದ ಅನುದಾನ ಒಂದು ನೀಡಿ ಒಂದು ರೈತರಿಗೋಸ್ಕರವಾಗಿ ನೀಡ್ತಿರ್ತಕ್ಕಂತ ಒಂದು ಇದನ್ನ. ಇದಕ್ಕೆಲ್ಲ ಮುಖ್ಯ ಕಾರಣ ಇವತ್ತಿನ ದಿವಸ ಜನಪ್ರತಿನಿಧಿಗಳು ಇಲ್ಲದೆ ಇರ್ತಕ್ಕಂಥದ್ದು. ಇವತ್ತು ನೋಡಿ, ಈ ಕೃಷಿ ಇಲಾಖೆ ಇವರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಗೆ ಬರ್ತವೆ. ಇವತ್ತಿನ ದಿವಸ ಇವರು 5 ವರ್ಷಗಳಿಂದ ಈ ಜಿಲ್ಲಾ ಪಂಚಾಯತಿ ಚುನಾವಣೆಗಳು ನಡೆಸಿಲ್ಲ. ಇವತ್ತೊಂದು ಚುನಾವಣೆಗಳಾಗಿ ಜಿಲ್ಲಾ ಪಂಚಾಯತಿ ಸದಸ್ಯರು ಆ ಕ್ಷೇತ್ರದಲ್ಲಿ ಇದ್ರೆ ಇಂತಹ ಒಂದು ಕಡಿವಾಣ ಹಾಕ್ಬೋದಾಗಿತ್ತು. ಆದ್ರೆ ಈ ಭ್ರಷ್ಟ ಸರ್ಕಾರಗಳು ಯಾವುದೇ ಒಂದು ಚುನಾವಣೆಯನ್ನು ಮಾಡಿ ಯಾಕೆ ಸರ್ವಾಧಿಕಾರ ಅಂತ ಹೋಗ್ತಾರೆ, ಯಾಕೆ ಯಾರು ಕೇಳೋರು ಇರಬಾರ್ದು, ಜನಪ್ರತಿನಿಧಿಗಳು ಒಂದು ಲೋಕಲ್ ಬಾಡಿ ಒಳಗೆ ಇರಬಾರ್ದು. ಈಗ ಈ ಒಂದು ಜಿಲ್ಲಾ ಪಂಚಾಯತ್ ಸದಸ್ಯರಿದ್ರೆ MLA power ಕಡಿಮೆ ಆಗ್ತದೆ, ಇನ್ನೊಬ್ಬರ ಪವರ್ ಕಡಿಮೆ ಆಗುತ್ತೆ, ಅಭಿವೃದ್ಧಿ ಆಗ್ತದೆ. ಅದಕ್ಕೋಸ್ಕರವಾಗಿ ಈ ಭ್ರಷ್ಟ ಸರ್ಕಾರ ಈ ಒಂದು ಚುನಾವಣೆಯನ್ನು ಸಹ ಮಾಡಿಲ್ಲ. ಈ ರೀತಿಯಾಗಿ ಈಗ ಒಂದು ಕಳ್ಳಸಾಗಣೆದಾರರ ಪಾಲಾಗಿ ನಮ್ಮ ರೈತರಿಗೆ ಸಿಗ್ಬೇಕಾದಂತಹ ಒಂದು ಅನುಕೂಲತೆಗಳು ಇವತ್ತು ಸಿಗ್ತಾ ಇಲ್ಲ ಈ ಭ್ರಷ್ಟ ಸರ್ಕಾರದಲ್ಲಿ.
ಅಲ್ಲ, ಈಗ ನಾನು ಹೇಳೋದು, ಇಷ್ಟೆಲ್ಲ ಬಹಿರಂಗವಾಗಿ ಕಳ್ಳ ಸಾಗಾಟವನ್ನ ಮಾಡ್ತಾ ಇರುವಂತಹ ಗೋಡೌನ್ನ ಮಾಲೀಕರು ಬಿಡಿ, ಪಾಪ ಗೋಡೌನ್ ನಡೆಸುವಂತ ಮಾಲೀಕರಿಗೆ ಅವ್ರಿಗೆ ಅವೆಲ್ಲ ಗೊತ್ತಿರೋದಿಲ್ಲ.
ಹೇಳಿ. ಹೌದು
ಅವ್ರೇನೋ ನಾಲ್ಕು ಕಾಸು ಬಾಡಿಗೆ ಬರ್ತದೆ, ಅವ್ರೇನೋ ಲೋನ್ ತಗೊಂಡು ಗೋಡೌನ್ಗಳ ಸೃಷ್ಟಿ ಮಾಡಿರ್ತಾರೆ, ಏನೋ ಬಾಡಿಗೆ ಆಸೆಗೆ ಕೊಟ್ಟು ಬಿಡ್ತಾರೆ. ಆದ್ರೆ ಅದರಲ್ಲಿ ವಹಿವಾಟು ಮಾಡುವಂತಹ ಮಾಲೀಕರು ಯಾರಿದ್ದಾರೆ, ಅವರು ಲೈಸೆನ್ಸ್ ಹೋಲ್ಡರಾ?
ಹೌದು.
ಅವ್ರಿಗೆ ಅಲ್ಲಿ ಆ ವ್ಯವಹಾರವನ್ನ ಮಾಡೋದಕ್ಕೆ ಲೈಸೆನ್ಸ್ ಅನ್ನ ಯಾರು ಕೊಟ್ಟಿದ್ದಾರೆ, ಯಾವ ಸಂಘ ಸಂಸ್ಥೆಗಳು ಅವ್ರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾವೆ, ಇವನ್ನೆಲ್ಲ ಪರಿಗಣಿಸ್ಬೇಕಾಗುತ್ತೆ. ಇವನ್ನೆಲ್ಲ ವಿಚಾರಣೆ ಮಾಡಿ ಆ ತಪ್ಪಿತಸ್ಥರ ವಿರುದ್ಧ ದೊಡ್ಡ ಮಟ್ಟದ ಎಷ್ಟು ಕಾನೂನಿನಲ್ಲಿ ಏನು ಸಾಧ್ಯ. ಯಾಕಂದ್ರೆ ನೋಡಿ, ಇವತ್ತು ಸಮಾಜದಲ್ಲಿ ಜನ ನಾವಾಗ್ಲಿ ನೀವಾಗ್ಲಿ ನಮ್ಮ ಮಕ್ಕಳಾಗ್ಲಿ ಬದುಕ್ಬೇಕು ಅಂತ ಹೇಳಿದ್ರೆ ಅನ್ನದಾತ ಬಹಳ ಪ್ರಾಮುಖ್ಯ ಪಾತ್ರವನ್ನ ಇಲ್ಲಿ ವಹಿಸ್ಬೇಕಾಗುತ್ತೆ. ಯಾಕಂದ್ರೆ ಆತ ಬೆಳೆಯುವಂತ ಬೆಳೆಯಿಂದ ನಾವು ತಿಂದು ಬದುಕ್ತಾ ಇರುವಂತದ್ದು. ಇವತ್ತು ಆ ಅನ್ನದಾತನಿಗೆ ದ್ರೋಹ ಮಾಡುವಂತ ಕೆಲಸಗಳು, ಈ ಹೊಟ್ಟೆಗೆ ಅನ್ನವನ್ನ ತಿಂದೇ ಇರುವಂತ ಜನ, ನಾನು ಅನ್ನ ತಿನ್ನೋ ಜನ ಅಂತ ನಾನು ಹೇಳೋದಿಲ್ಲ.
ಹೌದು.
ಯಾಕಂತ ಹೇಳಿದ್ರೆ ನಿಜವಾಗ್ಲೂ ಆತ ಅನ್ನ ತಿಂದಿದ್ರೆ ಈ ಕೆಲಸವನ್ನ ರೈತರ ವಿಚಾರದಲ್ಲಿ ಮಾಡ್ತಾ ಇರಲಿಲ್ಲ. ಹಾಗಾಗಿ ಅವರು ಅನ್ನ ತಿನ್ನಲ್ಲ, ಬೇರೆ ಏನೋ ತಿಂತಾನೆ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಅನ್ನ ತಿಂದೇ ಇರುವಂತಹ ಈ ವ್ಯಕ್ತಿಗಳನ್ನ ಬಹು ದೊಡ್ಡ ಕಠಿಣವಾದಂತಹ ಶಿಕ್ಷೆಯನ್ನ ಕೊಡಬೇಕು ಅನ್ನೋದು ನನ್ನ ಆಗ್ರಹ. ತಾವೇನ್ ಹೇಳ್ತೀರಾ?
ಖಂಡಿತ ನೀವು ಹೇಳಿದ್ದನ್ನು ನಾನು ಸಂಪೂರ್ಣವಾಗಿ ಅನುಮೋದಿಸ್ತೀನಿ. ಇವತ್ತು ಭ್ರಷ್ಟಾಚಾರ ಪ್ರತಿಯೊಂದು ಇಲಾಖೆಯಲ್ಲೂ ತಾಂಡವಾಡುತ್ತಿದೆ. ಈಗ ನೋಡಿ, ನಮ್ಮ ನೆಲಮಂಗಲ ತಾಲೂಕಿನವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಫ್ ಅಗ್ರಿಕಲ್ಚರ್ ಮೊನ್ನೆ ಲೋಕಾಯುಕ್ತ ಟ್ರ್ಯಾಕ್ ಆಗಿದ್ದಾರೆ. ಅದನ್ನು ನಾನು ಹೋಗಿ ಅಲ್ಲಿ, ನಾನು ರೈತ ಆಗಿ ನಾನು ADLR ಆಫೀಸ್ಗೆ ಭೇಟಿ ಕೊಡ್ತಾ ಇರ್ತೀನಿ.
ಯಾವ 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 ಇಲಾಖೆ ಸರ್ ಅದು?
ಅಲ್ಲಿಂದ ಏನು ಸೌಲಭ್ಯಗಳು ನೆಲಮಂಗಲ ವ್ಯವಸಾಯ ಇಲಾಖೆ ADL assistant director of agriculture ಅಂತ ಹೇಳ್ಬಿಟ್ಟು ಒಂದು ಪೋಸ್ಟ್ ಇದೆ, ತಾಲೂಕು ಮಟ್ಟದ ಅಧಿಕಾರಿ ಅವರು.
ಎಸ್.
ಅವರು ಇವತ್ತು ಟ್ರ್ಯಾಪ್ ಆದ್ರು ಲೋಕಾಯುಕ್ತಕ್ಕೆ. ನಾನು ಏನು ಸಮಾಚಾರ ಅಂತ ವಿಚಾರ ಮಾಡಿದಾಗ ಅಲ್ಲಿ ಕಚೇರಿಯಲ್ಲಿ ಹೇಳ್ತಾರೆ, ನೋಡಿ ನಾವು ಮಿನಿಸ್ಟರ್ಗೆ ಮಾಮೂಲಿ ಕೊಡ್ಬೇಕು ಅಂತ ಹೇಳಿ ಪ್ರತಿ ನೌಕರರಿಂದ 15,000 ರೂಪಾಯಿ ಕಲೆಕ್ಟ್ ಮಾಡ್ತಾರೆ.
<laughs>
ಈ ಅಪ್ಪ ಯಾರು ಏವೋ ಅಂತೆ, ಸೋಂಪುರ ಹೋಬಳಿ ಏವೋ, ಅವನು ಕೊಟ್ಟಿರ್ಲಿಲ್ಲ.
ಹಾ.
ನಾವು ಅದು ನಿರಾಕರಿಸಿದ, ನಾನು ಕೊಡೋದಿಲ್ಲ ಅಂತೇಳಿ. ತದನಂತರ ಅವನು ಈ ಒಂದು ನಮ್ಮ ರಜೆ ನಗದೀಕರಣ ಅಂತ ಒಂದು ಇರುತ್ತೆ ಸರ್ಕಾರಿ ಜಾಗದಲ್ಲಿ, 2 ವರ್ಷಕ್ಕೊಂದ್ಸಾರಿ 15 ದಿವಸ ರಜೆ ನಗದೀಕರಣ ಮಾಡ್ಕೊಂಬೋದು.
ಹ್ಮ್ ಹ್ಮ್
ಆ ನಗದೀಕರಣ ಬಿಲ್ ಬಂದಾಗ ಇವರು ನೀನು ಅದು ಕೊಟ್ರೆ ನೀನು 15,000 ಕೊಟ್ರೆ ಮಾತ್ರ ಮಾಡ್ಕೊಡ್ತೀನಿ, ಇಲ್ಲಾಂದ್ರೆ ಮಾಡ್ಕೊಡಲ್ಲ ಅಂತ ಹೇಳಿದಾಗ ಅವನು ರೋಸ್ ಹೋಗಿ ಈ ಒಂದು ಲೋಕಾಯುಕ್ತಕ್ಕೆ ದೂರು ಕೊಟ್ಟು ಆ ಯಪ್ಪನ್ನು ಹಿಡ್ಕೊಟ್ಟಿದ್ದಾನೆ.
ಹ್ಮ್ ಹ್ಮ್.
ಇದು ಎಲ್ಲಿಂದ ನಡೀತದೆ, ಯಾತಕ್ಕೋಸ್ಕರ ಇದು? ಆ ADLR ಏನು ತಪ್ಪಿಲ್ಲ. ಈ ಸರ್ಕಾರದ ಮಟ್ಟದಲ್ಲಿ ಇವರಿಗೆ ಕಲೆಕ್ಷನ್ ಮಾಡ್ಕೊಂಡು ಕೊಡುವಂತಿದ್ದಂತೆ ಹಿಂಗಾಯ್ತು. ಇವ್ರೇನ್ ಬೇಕು ಕೃಷಿ ಅಧಿಕಾರಿಗಳು ಹಿಂಗ್ ಮಾಡ್ತಾರೆ ದುಡ್ಡು, ಅವ್ರೇನ್ ಮಾಡ್ತಾರೆ ಈ ತರ ಅವ್ರು ಈ ಒಂದು ರೈತರಿಗೆ ವಿತರಣೆ ಆಗ್ಬೇಕಾದ ಸಾಮಾನುಗಳನ್ನು ಈ ಕಳ್ಳಸಾಗಣೆಯಲ್ಲಿ ಮಾಡ್ಲಿಕ್ಕೆ ಸಹಕಾರ ನೀಡ್ತಾರೆ ಪ್ರೈವೇಟ್ ಪರ್ಸನ್ಸ್ಗಳಿಗೆ. ಈ ಸರ್ಕಾರ ಕರೆಕ್ಟ್ ಆಗಿದ್ರೆ ಯಾವ ಅಧಿಕಾರಿಗಳು ಭ್ರಷ್ಟಾಚಾರಕ್ಕೆ ಇಳಿಯೋದಿಲ್ಲ. ಇವತ್ತು ಭ್ರಷ್ಟಾಚಾರ ಮಾಡ್ಬೇಕು ಅಂತ ಸರ್ಕಾರಗಳೇ ಕಾರಣ.
ಸರ್ ಈಗ ಅಲ್ಲಲ್ಲ ಅಂದಾನಯ್ಯನವರೇ,
ಹೇಳಿ.
ತಾವು ನೇರವಾಗಿ ಸರ್ಕಾರ ಅಥವಾ ಸರ್ಕಾರದ ಪ್ರತಿನಿಧಿಗಳನ್ನ ದೂಷಿಸ್ತಾ ಇದ್ದೀರಲ್ಲ, ಸರ್ಕಾರವನ್ನ ರಚನೆ ಮಾಡೋದು ಯಾರು ಸರ್?
ಹೌದು ಸರ್, ಜನಸಾಮಾನ್ಯರು, ನಮ್ಮ ಜನಸಾಮಾನ್ಯರು ಸಹ ಇವತ್ತಿನ ದಿವಸ ಈ ಚುನಾವಣಾ ಸಮಯದಲ್ಲಿ ಅನೇಕ ಆಶೆ ಆಕಾಂಕ್ಷೆಗಳಿಗೆ ದುಡ್ಡು, ಕುಕ್ಕರು ಮತ್ತು ಇತ್ಯಾದಿ ಇತ್ಯಾದಿಗಳಿಗೆ ಮನಸೋತು ಅವರು ಸರಿಯಾದ ಜನ.
ನೋಡಿ, ನಾನು ನೋಡಿ ಈ ವಿಚಾರದಾಗ ಒಂದು ವಿಚಾರವನ್ನ ಸ್ಪಷ್ಟಪಡಿಸ್ತೀನಿ.
ಹೇಳಿ.
ಜನಸಾಮಾನ್ಯರು ಅಥವಾ ಈ ವಿಡಿಯೋವನ್ನ ನೋಡ್ತಿರ್ತಕ್ಕಂತಹ ನನ್ನ ಅಷ್ಟು ಫಾಲೋವರ್ಸ್ಗಳು ದಯವಿಟ್ಟು ಗಮನಿಸಿ. ಜಾತಿ ಆಧಾರದಲ್ಲಿ ಅಥವಾ ವ್ಯಕ್ತಿಯ ಒಂದು ಪರ್ಸನಲ್ ವಿಚಾರದಲ್ಲಿ ನಮ್ಮ ಬಾಸು, ನಮ್ಮ ಇವರು, ನಮ್ಮ ಇದನ್ನೆಲ್ಲ ಬಿಟ್ಬಿಡಿ.
ಹೌದು
ಚುನಾವಣೆ ಬರೋದು ಸಮಾಜನ ಉದ್ಧಾರ ಮಾಡೋದಕ್ಕೋಸ್ಕರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿರೋದು ನೀವು ಜಾತಿ ಆಧಾರದಲ್ಲಿ ಮತ ಚಲಾವಣೆ ಮಾಡಿ ಅಂತ ಅಲ್ಲ. ನಿಮ್ಮ ಸೇವೆ ಮಾಡುವಂತ ಒಬ್ಬ ಒಳ್ಳೆಯ ಸೇವಕನನ್ನ ತಾವು ಆಯ್ಕೆ ಮಾಡ್ಕೊಳ್ಳಿ. ಆತ ನಿಮ್ಗೆ ಏನೆಲ್ಲ ಸೌಲಭ್ಯಗಳನ್ನ ಕೊಡಬೇಕು, ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು, ಇದನ್ನೆಲ್ಲ ಆತನಿಂದ ತಾವು ಅಪೇಕ್ಷೆ ಪಡಬೇಕು. ಆತನ ಬಳಿ ನೀವು ಹೋಗೋದಲ್ಲ, ಅವನು ನಿಮ್ಮ ಬಳಿ ಬಂದು ಕೇಳಬೇಕು ನಿಮ್ಗೆ ಏನ್ ಬೇಕು ಅಂತ ಹೇಳ್ಬಿಟ್ಟು. ಅಂತ ಒಬ್ಬ ಜನಪ್ರತಿನಿಧಿಯನ್ನ ತಾವು ಆಯ್ಕೆ ಮಾಡಿ ಅಂತ ಸಂವಿಧಾನವನ್ನ ರಚನೆ ಮಾಡಿರುವಂಥದ್ದು, ಮತ ಚಲಾವಣೆಯ ಒಂದು ಹಕ್ಕನ್ನ ಕೊಟ್ಟಿರುವಂಥದ್ದು. ಆದ್ರೆ ಇವತ್ತು ಜನಸಾಮಾನ್ಯರು ನೀವೇನ್ ಮಾಡ್ತಾ ಇದ್ದೀರಾ? ಯಾವುದೋ ಒಂದು ಕುಕ್ಕರ್ ಆಸೆಗೆ, ಯಾವುದೋ ಒಂದು ಮದ್ಯದ ಆಸೆಗೆ ಅಥವಾ ಸ್ವಲ್ಪ ಹಣಕಾಸಿನ ಆಸೆಗೆ ತಮ್ಮ ಮತವನ್ನ ತಾವು ದಾನ ಮಾಡ್ತಿಲ್ಲ, ಮತವನ್ನ ಮಾರಾಟ ಮಾಡ್ಕೋತಾ ಇದ್ದೀರಾ. ಯಾವತ್ತು ಒಬ್ಬ ಮತದಾರ ಮತವನ್ನ ಮತದಾನ ಅಂತ ತಿಳ್ಕೊಂಡು ದಾನವನ್ನ ಮಾಡ್ತಾನೆ, ಸರಿಯಾದ ವ್ಯಕ್ತಿಯನ್ನ ಆಯ್ಕೆ ಮಾಡ್ತಾನೆ, ಇವೆಲ್ಲ ಸಮಸ್ಯೆಗಳಿಗೆ ಕಡಿವಾಣ ಹಾಕ್ಬೋದು.
ಹೌದು, ಖಂಡಿತ ಖಂಡಿತ ನೀವು ಹೇಳಿದ್ರಲ್ಲಿ 100ಕ್ಕೂ 100 ಸತ್ಯ ಇದೆ. ನಾನು ನಿಮ್ಮ ವಾದವನ್ನ ಒಪ್ಕೋತೀನಿ.
ಸೊ ಇಲ್ಲಿ ಸರ್, ಇಷ್ಟೊತ್ತು ಬಹಳ ತುಂಬಾ ಸಮಯ ತಗೊಂಡ್ಬಿಟ್ಟೆ ನಿಮ್ದು. ನಾನು ಸ್ವಲ್ಪ ಜಾಸ್ತಿನೇ ಮಾತಾಡಿದ್ದೀನಿ. ಕಾರ್ಯಕ್ರಮ ತುಂಬಾ ದೊಡ್ಡದಾದ್ರೆ ನೋಡುವಂತ ಪ್ರೇಕ್ಷಕರು ನೋಡೋದಿಲ್ಲ. ಸೊ ಹಾಗಾಗಿ ಮುಂದೆ ಮತ್ತೆ ಯಾವ್ದಾರ ಸಮಸ್ಯೆಗಳಿಗೆ ನಾನು ನಿಮ್ಮನ್ನ ಫೋನ್ ಕರೆ ಮುಖಾಂತರ ಮಾತಾಡುವಂತ ಪ್ರಯತ್ನ ಮಾಡ್ತೀನಿ. ನಮ್ಮ ವಾಹಿನಿ ಜೊತೆ ತಮ್ಮ ಅಮೂಲ್ಯವಾದಂತಹ ಸಮಯವನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ವಂದನೆಗಳು ಸರ್.
ಸೊ ನೋಡಿದ್ರಲ್ಲ ವೀಕ್ಷಕರೇ, ರೈತರು ಈ ಹಿಂದೆ ಸರ್ಕಾರಿ ನೌಕರಿ ಮಾಡಿ ನಿವೃತ್ತಿ ಹೊಂದಂತಹ ಅನ್ನದಾನಯ್ಯನವರು ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರು, ಸಾಕಷ್ಟು ಚರ್ಚೆಗಳಾದವು. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಚುನಾವಣೆಗಳು ಬಂದಂತಹ ಸಂದರ್ಭದಲ್ಲಿ ಜಾತಿಯ ಆಧಾರದ ಮೇಲೆ ಮತವನ್ನ ಚಲಾವಣೆ ಮಾಡೋದು ಮೊದಲು ಬಿಡಿ, ದಯವಿಟ್ಟು ಬಿಡಿ. ನಿಮ್ಮ ಜಾತಿಯ ಅಭಿಮಾನ ನಿಮಗಿರಲಿ, ನಿಮ್ಮ ಒಂದು ಬಾಸ್, ನನ್ನ ಗುರುಗಳು, ಮತ್ತೊಂದು ಮಗದೊಂದು ಅದೆಲ್ಲವೂ ಇರಲಿ, ಮನಸ್ಸಲ್ಲಿ ಇಟ್ಕೊಳ್ಳಿ, ಆರಾಧಿಸಿ, ಪೂಜಿಸಿ, ಪ್ರೀತಿಸಿ. ನೀವು ಪ್ರೀತಿಸುವಂತ ವ್ಯಕ್ತಿ ನಿಮ್ಮಿಂದ ಆಯ್ಕೆ ಆದ್ರೆ ಆತನಿಂದ ಸಮಾಜಕ್ಕೆ ಏನು ಕೊಡುಗೆ ಅನ್ನೋದನ್ನ ಮೊದಲು ಯೋಚನೆ ಮಾಡಿ. ಇಂಥ ಹತ್ತು ಹಲವಾರು ಸಮಸ್ಯೆಗಳು ಇವತ್ತು ದೇಶದಲ್ಲಿ ತಾಂಡವ ಆಡ್ತಾ ಇದೆ. 10ರಿಂದ 15 ವರ್ಷ, 20 ವರ್ಷ ನಾವು ಬೇರೆ ದೇಶಗಳಿಗಿಂತ ಹಿಂದೆ ಇದ್ದೀವಿ. ದೇಶದಿಂದ ವಿದೇಶಗಳಿಗೆ ಪ್ರವಾಸ ಹೋಗುವಂತಹ ನಮ್ಮ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಕೇಂದ್ರದ ಪ್ರಧಾನಮಂತ್ರಿಗಳು, ಕೇಂದ್ರದ ಸಚಿವರುಗಳು ಹೊರದೇಶಗಳಲ್ಲಿ ಹೋಗಿ ಐಷಾರಾಮಿ ಮಾಡಿಕೊಂಡು ಮೋಜು ಮಸ್ತಿ ಮಾಡ್ಕೊಂಡು ಬರೋದಲ್ಲ. ಅಲ್ಲಿ ಅವ್ರು ಏನು ಡೆವಲಪ್ಮೆಂಟ್ ಅನ್ನ ಮಾಡಿದ್ದಾರೆ, ಅವರ ಒಂದು ದೇಶವನ್ನ ಯಾವ ರೀತಿ ನಡೆಸ್ತಾ ಇದ್ದಾರೆ, ಅಭಿವೃದ್ಧಿ ಅಂದ್ರೆ ಏನು, ಅಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗಿದೆ, ನಮ್ಮ ದೇಶ ಅವ್ರ ದೇಶಕ್ಕಿಂತ ಎಷ್ಟು ವರ್ಷ ಹಿಂದೆ ಉಳಿದಿದ್ದೀವಿ ಅನ್ನೋದನ್ನ ನೋಡ್ಕೊಂಡು ಏನಾದ್ರೂ ಸ್ವಲ್ಪ ಪರಿವರ್ತನೆ ಮಾಡುವಂತ ಕೆಲಸವನ್ನ ನಮ್ಮ ದೇಶದಲ್ಲಿ ಜನಪ್ರತಿನಿಧಿಗಳು ಮಾಡಬೇಕು. ಜನ ನಾವುಗಳು ಅವರಿಂದ ಬಯಸ್ತಾ ಇರೋದು ಅಷ್ಟೇನೆ. ಎಲ್ಲಿವರೆಗೂ ಮತದಾರರು ಒಬ್ಬ ಒಳ್ಳೆ ಜನಪ್ರತಿನಿಧಿಯನ್ನ ಆಯ್ಕೆ ಮಾಡೋದಿಲ್ಲ, ತಮ್ಮ ಮತವನ್ನ ಯಾವಾಗ ಸರಿಯಾದ ವ್ಯಕ್ತಿಗೆ ನೀಡೋದಿಲ್ಲ, ಅಲ್ಲಿವರೆಗೂ ಇಂತಹ ಭ್ರಷ್ಟಾಚಾರಗಳು ಬಹಳ ಪ್ರಮುಖವಾಗಿ ರೈತರ ಹೊಟ್ಟೆ ಮೇಲೆ ಮತ್ತೆ ಬೆನ್ನು ಮೂಳೆಯನ್ನ ಮುರಿಯುವಂತ ಕೆಲಸಗಳು ಸತತವಾಗಿ ನಡೀತಾನೆ ಬರುತ್ತೆ. ಕಬ್ಬಿನ ಬೆಲೆ ವಿಚಾರದಲ್ಲಿ ರೈತರು ಪ್ರತಿಭಟನೆ ಮಾಡಿದ್ರು. ದೆಹಲಿಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಬಹಳ ದೊಡ್ಡ ಮಟ್ಟದ ಇಡೀ ದೇಶ ಹೇಳ್ತಿರುವ ಬಹಳ ದೊಡ್ಡ ದೊಡ್ಡ ರೈತ ಮುಖಂಡರು ಆ ಒಂದು ಚಳುವಳಿಯಲ್ಲಿ ಭಾಗವಹಿಸಿದ್ರು. ರೈತರ ಮೇಲೆ ಎಷ್ಟು ಲಾಠಿ ಚಾರ್ಜ್ಗಳಾದವು, ಎಷ್ಟು ಜೀವಗಳು ಹೋದ್ವು. ರೈತರು ಹೋರಾಟ ಮಾಡ್ತಿರೋದೇನಕ್ಕೆ, ರೈತರು ಕೇಳ್ತಿರೋದೇನು, ಇದನ್ನೆಲ್ಲ ಸಮಾಜ ನೋಡ್ತಾ ಇದೆ. ಯಾಕೆ ನೀವು ಇದುವರೆಗೂ ಬುದ್ಧಿ ಕಲ್ತಿಲ್ಲ ಅಥವಾ ಕಲಿಯದೇ ಇಲ್ವಾ? ಅವ್ರು ಕೊಡುವಂತಹ 2000 ಅಥವಾ 3000 ಹಣನ 5 ವರ್ಷಕ್ಕೆ ಡಿವೈಡ್ ಮಾಡಿ, ಒಂದು ದಿವ್ಸಕ್ಕೆ ನಿಮ್ಗೆ ಎಷ್ಟಾಯ್ತು ಅಂತ. ಅಷ್ಟೇನಾ ನಿಮ್ಮ ಯೋಗ್ಯತೆ? 1 ರೂಪಾಯಿ ಬರ್ತದೋ 2 ರೂಪಾಯಿ ಬರ್ತದೋ ಗೊತ್ತಿಲ್ಲ. 1 ರೂಪಾಯಿ 2 ರೂಪಾಯಿ ನಿಮ್ಮನ್ನ ನೀವು ಮಾರ್ಕೋತೀರಾ? ನಿಮ್ಮ ಯೋಗ್ಯತೆ 1 ರೂಪಾಯಿನಾ 2 ರೂಪಾಯಿನಾ? ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಯೋಚನೆ ಮಾಡಿ. ದೇಶ ಅಂತ ಬಂದಾಗ ದೇಶ ಸುಭಿಕ್ಷವಾಗಿರ್ಬೇಕು, ದೇಶದಲ್ಲಿ ಶಾಂತಿಯ ವಾತಾವರಣ ಇರಬೇಕು. ಅದಕ್ಕೆ ನಾವೇನ್ ಮಾಡಬೇಕು? ಸರ್ಕಾರ ಕಟ್ಟೋದು, ಸರ್ಕಾರನ ಬೀಳ್ಸೋದು, ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡೋದು, ರಾಜಕಾರಣಿಗಳನ್ನ ನಾವು ಆಯ್ಕೆ ಮಾಡೋದು ಎಲ್ಲವೂ ಸಹ ಸಂವಿಧಾನ ಕೊಟ್ಟಂತಹ ಒಂದೇ ಒಂದು ಮತದಾನದಲ್ಲಿರುತ್ತೆ. ಆ ಒಂದು ಮತದಾನನ ನೀವು ಎಲ್ಲಿವರೆಗೂ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳೋದಿಲ್ವಾ, ಇಂತಹ ಭ್ರಷ್ಟಾಚಾರಗಳು, ಇಂತಹ ವ್ಯಕ್ತಿಗಳು ಹುಟ್ಟುತ್ತಾನೆ ಇರ್ತವೆ. ಪಾಪ ರೈತರು ಆತ್ಮಹತ್ಯೆ ಮಾಡ್ಕೋತಾನೆ ಇರ್ತಾರೆ. ದಿನ ಬೆಳಗ್ಗೆ ಬಂದು ಒಂದು ಮೂಟೆ ಯೂರಿಯಾಗೋಸ್ಕರ ಸಂಜೆವರೆಗೂ ಹೊಟ್ಟೆಗೆ ಅನ್ನ ಇಲ್ಲದೆ, ಕುಡಿಯಕ್ಕೆ ನೀರಿಲ್ಲದೆ ನಿಂತ್ಕೊಂಡು ಅವ್ರ ಜೀವನನ ಹಾಗೆ ನಡೆಸ್ಬೇಕಾಗುತ್ತೆ. ಸೊ ಹಾಗಾಗಿ ಈ ವಿಚಾರವನ್ನ ಬಹಳ ಸೂಕ್ಷ್ಮವಾಗಿ ಜನ ಪರಿಗಣಿಸ್ಬೇಕು. ಮುಂದ್ ಬರ್ತಕ್ಕಂತಹ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಅಥವಾ ಗ್ರಾಮ ಪಂಚಾಯತಿ ಅಥವಾ ಲೋಕಸಭಾ, ವಿಧಾನಸಭಾ ಯಾವುದೇ ಚುನಾವಣೆ ಬಂದರೂ ಸಹ ಸಹಕಾರ ಸಂಘಗಳ ಚುನಾವಣೆಯನ್ನು ಸಹ ಬಹಳ ಪ್ರಮುಖವಾಗಿ ರೈತರು ಗಮನಿಸಬೇಕು. ಸಹಕಾರ ಸಂಘದ ಚುನಾವಣೆಗಳು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಆಗ್ತಾ ಇದೆ. ಸಹಕಾರ ಸಂಘದ ಚುನಾವಣೆಗಳಲ್ಲಿ ಇವತ್ತು ವ್ಯಾಪಾರ ಆಗ್ತಾ ಇದೆ. ಚುನಾವಣೆಗೆ ಸ್ಪರ್ಧಿಸುವಂತಹ ವ್ಯಕ್ತಿಗಳ ಜೊತೆಯಲ್ಲಿ ವ್ಯಾಪಾರ ಆಗ್ತಾ ಇದೆ. ಇದನ್ನೆಲ್ಲ ಗಮನಿಸಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.